ಈ ಅಭಿಮಾನಿಗಳು ಅಂದರೆ ಕ್ರಿಕೆಟ್ ಅಭಿಮಾನಿಗಳು, ಈ ಪಿಚ್ಚರ್ ಅವರ ಅಭಿಮಾನಿಗಳು, ಈ ರಾಜಕಾರಣಿಗಳ ಅಭಿಮಾನಿಗಳು ಜಾಸ್ತಿಯಾಗಿ ಏನೇನೋ ಒಂದೊಂದು ಅವಘಡ ಆಗ್ತಾನೆ ಇರುತ್ತೆ. ಈ RCB ಏನೋ ಸೆಲೆಬ್ರೇಷನ್ ಮಾಡಿ ಇವಾಗ ನೋಡಿ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಎಷ್ಟೋ ಜನ. ಇವೆಲ್ಲ ಬೇಕಿತ್ತಾ? ಯಾಕೆ ಅಲ್ಲೆಲ್ಲ ಹೋಗಬೇಕು? ಕ್ರಿಕೆಟ್ ಹುಚ್ಚಿದ್ರೆ ಮನೆಯಲ್ಲಿ TV ಹಾಕ್ಕೊಂಡು
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬೇಕಾಗಿತ್ತು ಎಲ್ಲ ವಿರಾಟ್ ಕೊಹ್ಲಿ ಬರ್ತಾನೆ ಅಂತ ಕೊಹ್ಲಿ ನೋಡೋಕ್ಕೆ ಹೋಗಿರ್ತಾರೆ, ಮತ್ತೇನಿಲ್ಲ ಅಲ್ಲಿ. ಅದನ್ನು ನೋಡ್ಬೋದು. ಒಂದು ಅಷ್ಟೆಲ್ಲ ಜನ ಇದ್ದರೆ ಮುಂದ್ಗಡೆನೇ ಹೋಗಬಾರ್ದು, ಸುಮ್ಮನೆ ಮನೆಗೆ ಬಂದುಬಿಡಬೇಕು. ಯಾರೂ ಇಲ್ಲ ಅಂದರೆ ಹೋಗ್ಬೋದು. ಅಷ್ಟೊಂದು ಜನಸಾಗರ ಇದ್ದಾಗ ಯಾಕೆ ಹೋಗಬೇಕು? ಪಿಕ್ಚರ್ ಆ್ಯಕ್ಟರ್ಸ್ ಬಂದರೂ ಅಷ್ಟೇ, ಅವ್ರ ಹಿಂದೆ ಆ ಪಿಕ್ಚರ್ ಆ್ಯಕ್ಟರ್ಗಳು ಕಾರಲ್ಲಿ ಹೋಗ್ತಾಯಿದ್ರೆ ಅವ್ರ ಹಿಂದೆ ಚೇಸ್ ಮಾಡ್ಕೊಂಡು ಹೋಗೋದು. ಪಿಕ್ಚರ್ ಆ್ಯಕ್ಟರ್ಗಳು ಯಾವುದಾದ್ರು ಸಭೆಗೆ ಬಂದರೆ ಅಲ್ಲಿ ಹೋಗೋದು, ಅಲ್ಲಿ ಏನಾದರೂ ಅನಾಹುತ ಮಾಡೋದು, ಇದೇ ಆಗಿಬಿಟ್ಟಿದೆ ನಮ್ಮ ಇದರಲ್ಲಿ. ಸಲ್ಮಾನ್ ಖಾನ್ ಇದ್ದರೆ ಅಲ್ಲಿ ಹೋಗ್ಬಿಡೋದು, ಅಲ್ಲೆಲ್ಲ ಅಭಿಮಾನಿಗಳ ಪ್ರಾಬ್ಲಮ್ ಆಯಿತು. ದರ್ಶನ್ ಬಂದರೆ ದರ್ಶನ್ದಲ್ಲಿ ಪ್ರಾಬ್ಲಮ್ ಆಯಿತು. ರಾಕಿ ಭಾಯ್ದು ಅಲ್ಲಿ ಪ್ರಾಬ್ಲಮ್ಮು. ಎಲ್ಲ ಈ ಅಭಿಮಾನಿಗಳಿಗೆ ಬುದ್ಧಿನ ಅಪ್ಪು ಇದ್ದಾಗ ಅಪ್ಪು ಅಭಿಮಾನಿಗಳ ಯಾಕೆ ಸುಮ್ಮನೆ ಅಭಿಮಾನ ಇರಬೇಕು ಎಲ್ರಿಗೂ. ನಾವೂ Darshan fan, Appu fan, Yash fan, ಎಲ್ಲ ಫ್ಯಾನುಗಳೇ. ಆದರೆ ನಮಗೆ ಗೊತ್ತು ಯಾವುದು ಮಾಡಬೇಕು, ಯಾವ್ದು ಮಾಡಬಾರ್ದು ಅಂತ. ಇವರೆಲ್ಲ ಫ್ಯಾನ್ಗಳು ಅಂದ್ಕೊಂಡು ಸುಮ್ಮನೆ ಟಿವಿಲಿ ನೋಡ್ಕೋಬೇಕು. ಇಲ್ಲ ಹೋಗು ಅಲ್ಲಿಗೆ ಸ್ಟೇಡಿಯಮ್ಮಿಗೆ ಹೋಗೋದಿದ್ರೆ ಅಲ್ಲಿಂದಲೇ ಹೋಗಿ, ಹೋಗಬೇಡ ಅಂತ ಅಲ್ಲ. ಅಲ್ಲಿ ರಶ್ ಇದ್ದರೆ ಬಂದುಬಿಡ್ಬೇಕು ವಾಪಸ್ಸು. ಯಾಕೆ ಬೇಕು ಈ ಥರ ಇದು ಮಾಡೋದು? ಈ ಸರ್ಕಾರದವರು ಅಷ್ಟೇ, ಏನಕ್ಕೆ ಬೇಕಾಗಿತ್ತು ಈ ಸೆಲೆಬ್ರೇಷನ್ಸ್ ಎಲ್ಲ? ಹಂಗೆ ಇಲ್ಲಿ ಅಲ್ಲಿ ನೀರು ತುಂಬಿ ಹರಿತಾ ಇದೆ, ಇಲ್ಲಿ ನೀರು ತುಂಬಿ ಹರಿತಾ ಇದೆ, ಆ ಕಾಲುವೆ ಆ ರೋಡ್ ಸರಿ ಇಲ್ಲ, ಈ ರೋಡ್ ಸರಿ ಇಲ್ಲ, ಅವೆಲ್ಲ ಸರಿ ಮಾಡೋದು ಬಿಟ್ಟು ಈ ಥರ ಸೆಲೆಬ್ರೇಷನ್ ಮಾಡಿ ದುಡ್ಡು ದಂಡ ಮಾಡಿ ಎಲ್ಲ ಜನ ಎಲ್ಲ ಸತ್ತೋದರು. ಪಾಪ ಆ ಪೊಲೀಸ್ ಆಫೀಸರ್ನ ಸಸ್ಪೆಂಡ್ ಮಾಡಿದ್ರೆ ಏನು ಪ್ರಯೋಜನ? ಈ ಸೆಲೆಬ್ರೇಷನ್ ಏನಕ್ಕೆ ಮಾಡಬೇಕಾಗಿತ್ತು? ಸುಮ್ಮನೆ ಮಾಡಿದ್ರೂ ಒಂದು ಸುವ್ಯವಸ್ಥೆಯಿಂದ ಮಾಡಬೇಕು. ಪೊಲೀಸ್ ಆಫೀಸರ್ ಏನು ಮಾಡ್ತಾರೆ? ಅವರುಗಳು ಇವಾಗ ರಿಟೈರ್ಡ್ ಆಗೋ ಟೈಮಿಗೆ ಪಾಪ ಕಮಿಷ್ನರ್ ದಯಾನಂದು ಸಸ್ಪೆಂಡ್. ಅವರು ಎಷ್ಟೋ ಚೆನ್ನಾಗಿ ಪಾಪ ಎಷ್ಟು ವರ್ಷ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ. ಈ ಥರ ಆದಾಗ ಕಮಿಷ್ನರಿಗೆಲ್ಲ ಪ್ರಾಬ್ಲಮ್ ಅಲ್ವ? ಯಾಕೆ ಈ ಥರದ್ದೆಲ್ಲ ಸೆಲೆಬ್ರೇಷನ್ಸ್ ಮಾಡಿ ಜನಗಳು ಸಾಯೋದು ಎಲ್ಲ ಯಾಕೆ ಬೇಕು? ಸರ್ಕಾರ ಅದು ದುಡ್ಡಿಂದು ವ್ಯವಸ್ಥೆ ಮಾಡಲ್ಲ. ರಾಜ್ಯದ ಅಭಿವೃದ್ಧಿಗೆ ದುಡ್ಡನ್ನು ಖರ್ಚು ಮಾಡಬೇಕೇ ಹೊರತಾಗಿ ಈ ಥರ ಈ ಕ್ರಿಕೆಟಿಂದ ಏನು ಪ್ರಯೋಜನ? ಕ್ರಿಕೆಟರಾಗಿ ಎಷ್ಟು ಜನರ ಹೊಟ್ಟೆ ತುಂಬುತ್ತೆ? ಕ್ರಿಕೆಟ್ ಆಡಿ ಯಾರ ಹೊಟ್ಟೆನೂ ತುಂಬಲ್ಲ. ಏನೋ ಎಲ್ಲರೂ ಸಚಿನ್ ತೆಂಡೂಲ್ಕರ್ ಆಗೋಕ್ಕಾಗಲ್ಲ. ಏನೋ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಜಾಬ್ ಮಾಡಿ ಒಂದೇ ಬಿಸ್ನೆಸ್ ಮಾಡಿ ಹೊಟ್ಟೆ ತುಂಬ್ಕೊಬೋದು. ಎಲ್ಲರೂ ಸಚಿನ್ ತೆಂಡೂಲ್ಕರ್, ಮತ್ತು ವಿರಾಟ್ ಕೊಹ್ಲಿ ಆಗೋಕ್ಕಾಗುತ್ತಾ? ಆಗೋಕ್ಕಾಗಲ್ಲ. ಸುಮ್ಮನೆ ಈ ಜನ್ರಿಗೆ ಹುಚ್ಚು ಹಿಡಿಸ್ತಾರೆ. ಈ ಜನರುಗಳು ಹಂಗೆ ಹುಚ್ಚು ಇವರಿಗೆ. ಈ ಪಿಕ್ಚರ್ ಆ್ಯಕ್ಟ್ರ್ ಹುಚ್ಚು, ಕ್ರಿಕೆಟರ್ ಹುಚ್ಚು, ಆ ಹುಚ್ಚು, ಈ ಹುಚ್ಚು. ಏನು ಬುದ್ಧಿ ಇಲ್ದಿದ್ದ ಜನಗಳು. ತಂದೆ ತಾಯಿಗಳು ಮನೆಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೇಕು, ಈ ಥರ ಎಲ್ಲ ಹುಚ್ಚುಗಳನ್ನ ಇಟ್ಕೋಬೇಡ್ರಿ, ಓದಿರಿ, ಒಂದು ಒಳ್ಳೆಯ ಆಗಿ ಉದ್ಧಾರ ಆಗಿ ಅಂತ. ಈ ಕಾಲೇಜ್ ಮಕ್ಕಳುಗಳು ಇವರುಗಳೆಲ್ಲ ಯಾಕೆ ಹೋಗ್ಬೇಕು? ಹೆಂಗಸರುಗಳು ಸತ್ತೋಗಿದ್ದಾರೆ, ಹುಡುಗಿಯರು ಸತ್ತೋಗಿದ್ದಾರೆ. ಈ ಹುಡುಗಿಯರೆಲ್ಲ ಈ ಥರ ಗದ್ದಲದಲ್ಲಿ ಯಾಕೆ ಹೋಗ್ತಾರೋ ಗೊತ್ತಿಲ್ಲ. ಅಲ್ಲು ಅರ್ಜುನ್ ಅದು ಫಿಲ್ಮ್ ರಿಲೀಸ್ ಆದಾಗಲೂ ಅಷ್ಟೇ, ಅಲ್ಲಿ ಯಾರೋ ಹೆಂಗಸರು ಮಕ್ಕಳು ಎಲ್ಲ ಬಂದು ಕಾಲು ತುಳಿತಕ್ಕೆ ಹೆಂಗಸು ಮಗು ಸತ್ತೋಯಿತು. ಪಾಪ ಅಲ್ಲು ಅರ್ಜುನನ್ನ ತಗೊಂಡೋಗಿ ಒಳಗಡೆ ಹಾಕಿದ್ದಾರೆ. ಅವನೇನು ಮಾಡ್ತಾನೆ? ಇವ್ರುಗಳಿಗೆ ಯಾರು ಬಾ ಅಂತಾರೆ ಈ ಥರ ರಶ್ ಇದ್ದಾಗ? ಈ ಥರ ಯಾಕಂದರೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಈ ಅಭಿಮಾನಿಗಳು ಹುಚ್ಚು ಅಭಿಮಾನಿಗಳು ಅಂತಾರಲ್ಲ, ಅವ್ರು ಲೂಸ್ ಥರ ಆಡ್ತಾರೆ ಎಲ್ಲ ಕಡೆಯೂ. ಅವ್ರಿಗೇನು ಅವ್ರ ಅಪ್ಪ ಅಮ್ಮ ಸರಿಯಾಗಿ ಹೇಳ್ಕೊಟ್ಟಿರಲಿಲ್ಲ. ಎಲ್ಲರ ಮನೆ ಮಕ್ಕಳು ಹೋಗಲ್ಲ ಆ ಥರ. ಅವ್ರುಗಳಿಗೇನು ಏನು ಹುಚ್ಚ ಆ ಥರ ಅಭಿಮಾನ ಇರಬೇಕು. ಈ ಥರ ಲೂಸ್ ಥರ ಹೋಗಿ ಅಲ್ಲಿ ಪ್ರಾಣ ಕಳ್ಕೊಂಡು ಕೈ ಕಾಲು ಮುರ್ಕೊಂಡು ಇವೆಲ್ಲ ಬೇಕಾ ಇವೆಲ್ಲ? ಮತ್ತು ಈ ಸರ್ಕಾರದವರು ಅಷ್ಟೇ ಇವೆಲ್ಲ ಬಂದ್ ಮಾಡಬೇಕು. ಈ ಥರ ದೊಡ್ಡ ದೊಡ್ಡ ಸಭೆಗಳನ್ನು ಮಾಡಿದಾಗ ಅದನ್ನು ಮುಂಚಿತವಾಗಿ ವ್ಯವಸ್ಥಿತವಾಗಿ ಮಾಡಬೇಕು. ಲೈನಲ್ಲಿ ಹೋಗಿ ಲೈನಲ್ಲಿ ಬರುವಂಗೆ ಮಾಡಬೇಕು. ಈ ಥರ ನೂಕು ನುಗ್ಗಲು ಆ ಥರ ಎಲ್ಲ ಮಾಡಿದ್ರೆ ಎಷ್ಟೋ ಜನ ಸತ್ತೋಗಿರ್ತಾರೆ. ಪಾಪ ನೋಡಿ, ಈಗ ಎಷ್ಟೋ ಜನರ ಮಕ್ಕಳು ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ. ಇವರು ಮಕ್ಕಳಿಗೆ ಪ್ಯಾರೆಂಟ್ಸ್ ಆದರೂ ಮಕ್ಕಳಿಗೆ ಹೇಳ್ಕೊಡ್ಬೇಕು, ಈ ಥರ ಜನಸಂದಣಿಯಲ್ಲೆಲ್ಲ ಹೋಗಿ ಕಾಲು ಮುರ್ಕೊಂಡು ಕೈ ಮುರ್ಕೊಂಡು ಪ್ರಾಣ ತೆಕ್ಕೊಂಡು ಬರಬೇಡ್ರಿ, ಅದಕ್ಕೆ ಹೋಗಬೇಡ್ರಿ ಅಂತ ಹೇಳ್ಕೊಡ್ಬೇಕು. ಅದನ್ನೇನು ಮಾಡಲ್ಲ ಇವರು ಹೋಗ್ತಾರೆ. ಪಾಪ ಪೊಲೀಸ್ ಆಫೀಸರ್ ಸುಮ್ಮನೆ ದಂಡ.